ಹೃದಯಾಘಾತಕ್ಕೆ ಮತ್ತೊಂದು ಬಲಿಯಾಗಿದೆ. ಬಾಲಿವುಡ್ ನಟಿ ಶೆಫಾಲಿ ಬಲಿಯಾಗಿದ್ದಾರೆ. ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ನಲವತ್ತೆರಡು ವರ್ಷ ವಯಸ್ಸಿಗೆ ನಟಿ ಶೆಫಾಲಿ ಸಾವು. ಕಾಂಟಾಲಗ ಹಾಡಿನ ಖ್ಯಾತಿಯ ನಟಿ ಶೆಫಾಲಿ ಬಿಗ್ ಬಾಸ್ ಹದಿಮೂರನೇ ಸೀಸನ್ನಲ್ಲಿ ಸ್ಪರ್ಧಿ ಕೂಡ ಆಗಿದ್ರು. ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಇನ್ನು ನಲವತ್ತೆರಡು ವರ್ಷ ನಲವತ್ತೆರಡು ವರ್ಷ ವಯಸ್ಸಿಗೆ ಮೃತಪಟ್ಟಿರುವಂತಹ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ನಟಿ ಶೆಫಾಲಿ ಬಿಗ್ ಬಾಸ್ನಲ್ಲೂ ಕೂಡ ಸ್ಪರ್ಧಿಯಾಗಿದ್ರು. ಹದಿಮೂರನೇ ಸೀಸನ್ನಲ್ಲಿ ಸ್ಪರ್ಧಿಯಾಗಿ ಭಾಗಿಯಾಗಿದ್ರು. ಎಕ್ಸ್ನಲ್ಲಿ ಕಂಬನಿಯ ಕೊನೆ ಪೋಸ್ಟ್ ಹಾಕಿದ್ದಾರೆ ನಟಿ. ಬಿಗ್ ಬಾಸ್ ಸ್ಪರ್ಧಿ ಸಿದ್ಧಾರ್ಥ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮೃತಪಟ್ಟಿದ್ರು ಇದೇ ರೀತಿ ಹೃದಯಾಘಾತದಿಂದ. ಸಿದ್ಧಾರ್ಥ್ ಶುಕ್ಲಾ ಸಾವಿಗೆ ಕಂಬನಿ ಮಿಡಿದು ಪೋಸ್ಟ್ ಹಾಕಿದ್ರು ಅವರು. ಇದೀಗ ಅವರೇ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಯುವ ಜನತೆ ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತಕ್ಕೆ ಬಲಿಯಾಗ್ತಾ ಇರುವಂತಹ ಸುದ್ದಿಗಳು ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಾ ಇದೆ. ಈಗ ಬಾಲಿವುಡ್ ನಟಿ ಕೂಡ ಹೃದಯಾಘಾತಕ್ಕೆ ಬಲಿಯಾಗಿರುವಂತಹ ಆಘಾತ. ಕಾಂಟಾಲಗ ಬಹಳ ಪ್ರಸಿದ್ಧ ಹಾಡು. ಆ ಹಾಡಿನಲ್ಲಿ ನಟಿಸಿದಂತಹ, ಡಾನ್ಸ್ ಮಾಡಿದಂತಹ ಶೆಫಾಲಿ ಬಹಳಷ್ಟು ದೊಡ್ಡ ಹೆಸರ ಮಾತಾಗಿದ್ರು. ಇನ್ನು ನಲವತ್ತೆರಡು ವರ್ಷ ವಯಸ್ಸು. ಈಗ ಹೃದಯಾಘಾತಕ್ಕೆ ಆಕೆ ಬಲಿಯಾಗಿದ್ದಾರೆ. ಈ ಹಿಂದೆ ಸಿದ್ಧಾರ್ಥ್ ಶುಕ್ಲಾ, ನಟ ಸಿದ್ಧಾರ್ಥ್ ಶುಕ್ಲಾ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹೃದಯಾಘಾತಕ್ಕೆ ಬಲಿಯಾದಾಗ ಬಹಳ ನೋವಿನಿಂದ ಕಂಬನಿ ಮಿಡಿದು ಪೋಸ್ಟ್ ಹಾಕಿದ್ರು. ಈಗ ಅವರೇ ಹೃದಯಾಘಾತಕ್ಕೆ ತುತ್ತಾಗಿದ್ದಾರೆ. ಇತ್ತೀಚೆಗೆ ಹೃದಯಾಘಾತಕ್ಕೆ ಬಲಿಯಾಗ್ತಾ ಇರೋರ ಸುದ್ದಿಗಳು ಬಹಳ ದೊಡ್ಡ ಮಟ್ಟಿಗೆ ಆಘಾತವನ್ನು ತಂದೊಡ್ತಾ ಇದೆ. ನಾವು ರಾಜ್ಯದಲ್ಲೂ ಕೂಡ ನೋಡಿದ್ವಿ, ಹಲವು ಯುವ ಜನತೆ ವಾರದ ಅಂತರದಲ್ಲೇ ಹೃದಯಾಘಾತಕ್ಕೆ ಬಲಿಯಾದದ್ದನ್ನ. ಈಗ ಬಾಲಿವುಡ್ ನಟಿ ಕೂಡ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ.